ಕೆಮಿಕಲ್ ಹಾಕದೆ ವಿಷ ಬಿಡದೇ ಇದ್ದರೆ ನಮಗೆ ಒಳ್ಳೆಯದು. ಆದರೆ ಹಿಂಗಿತ್ತ ಪ್ರಾಣಿಗೆಲ್ಲ ಹಿಂಗಿತ್ತ ಗೂಡುಗೆಲ್ಲ ಬಂದು ಗೂಡು ಕಟ್ಟೋದು ಇಲ್ಲಿ ತಗ್ಗು ತಗ್ಗಿಲ್ಲಿ. ನಾವಾಗ ಟೈಟ್ ಮೇಲೆ ಮೋರೆಗೆ ಹೆಕ್ಕುತ್ತೆ, ಎಂತರ ಮಾಡೋದು? ಒಳ್ಳೆ ಮೆಣಸಿನ ಬಳ್ಳಿ ಕರೆ ಇಪ್ಪದಲ್ಲಿ ಅದು ಗೂಡು ಕಟ್ಟಿದ್ದದು. ಅದರ ಹೊತ್ತಿಸಿ ಅಪ್ಪಗ ಮೆಣಸಿನ ಬಳ್ಳಿ ಹೊತ್ತುದು, ಇಲ್ಲಾಂದ್ರೆ ಗೂಡು ಹೊತ್ತಿಸಿಕೊಳ್ಳಪ್ಪ ಮೆಣಸಿನ ಬಳ್ಳಿ ಹೊತ್ತು. ಇದೆಲ್ಲ ಉಪದ್ರ. ನಾಯಕ ಮೇಲೆ ಅಡಕ್ಕೆ ಬೀಳ್ತಿದೆ. ಇರುಳು ಉದಿಯಾಯಕ್ಕರೆ 50 ಬಾಳೆ ಇದೆ, ಒಂದು 100 ಮುಂಡಿ ಚಕ್ಕೆ ಸೇಸಿ ಇದೆ, ಒಂದು 25 ತೆಂಗಿನ ಸೇಸಿ. ನಮಃ ಶಿವಾಯ. ಖಾಲಿ. ಹಂದಿ ಮಾಡಿದ ಕೆಲಸ. ಒಂದು ಇರುಳು ಉದಿಯಾಯಕ್ಕರೆ ಒಂದು 50-75 ಬಾಳೆ ನೋಡಿ, ಪೂರ ಹೊತ್ತು ಹತ್ತರ ಬಾಳೆ. ತಿಂದರೆ ಅಲ್ಲಿಗೆ ಕೊಚ್ಚಿ ಮಲ್ಲಿಗೆ ಕಷ್ಟ, ಮತ್ತೆ ಎಂತ ಮಾಡೋದು? ಒಳ್ಳೆ ಬಾಳೆ ಇದು. ಹಿಂಗೆ ಮಾಡಿ ಹಾಕಿದ್ದು ನೋಡಿ. ಒಳ್ಳೆ ಗುಂಡು ಗುಂಡಾಗಿ ಇಟ್ಟಿದ್ದು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಹೆಂಗೆ? ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ನಾವು ಇಷ್ಟು ಭಾಗ ಬಂದದ್ದು ಹೋತು. ಒಂದು ದಿನದಲ್ಲಿ ಹಂದಿ ಕುಟ್ಟೆ ತಗತ್ತು. ಇದರಲ್ಲಿ ತೆಂಗಿನಕಾಯಿ ತಿಂದು ಹಾಕಿದ್ದು. ಈ ಸಸ್ಯ ಮೊದಲೊಂದಲ್ಲಿ ಅಗೆದು ಹಾಕಿದ್ದದು.
ಒಳ್ಳೆ ಕಸಿ ದೊಡ್ಡ 5-6 ಕಿಲೋ ಆಗುತ್ತಾ ಮುಡಿಯಕ್ಕೆ ಇಷ್ಟು ದೊಡ್ಡ ಮೆಡಿ ಬಿಟ್ಟಿದೆ. ಅದನ್ನು ನಿಲ್ಲಿಸಿದೆ. ಈ ನುಗ್ಗೆ ಸಸಿಯ ರಜಾ ಸಮಯ ಮೊದಲು ಕಚ್ಚಿ ತುಂಡು ಮಾಡಿ ಹಾಕಿದ್ದು. ಈಗ ಅದು ಚಿಗುರಿತ್ತು. ಇದು ಅಲ್ಲೆಲ್ಲ ಹೊಡಿ ಲಗಾಡಿ. ಈಗ ಇಲ್ಲಿ ಬೇಲಿ ಸುತ್ತು ಹಾಕಿದ್ದು. ಇಲ್ಲಿ ಕಬ್ಬಿನ ಬುಂಡಲ್ಲಿ ಇಟ್ಟಿದ್ದು, ಇಡೀ ಕುಟ್ಟದಾಗ ರಡ್ಡೆ ಇಷ್ಟು ಬಂತು. ಈಗ ಇಲ್ಲಿ ಇಪ್ಪ ಮುಡಿಯಕ್ಕೆಲ್ಲ ಹೊಡಿ. ಬಸಳೆ ಹೆಚ್ಚಿಗಿದ್ದೋಳಿ ಒಂದು ಗೋಡೆ ಕರೆಯಲ್ಲಿ ಊಡಿ ಹಾಕಿದ್ದು. ಇದೆಲ್ಲ ಈಗ ಚಿಗಿರಿ ಬೈಂದು ಒಂದು ಬೆಂದಿಗೆ ಕೊಯ್ಯೋದು. ಈಗ ಹಾಕಿದ್ದೆಲ್ಲ ಹುಳು ಹಿಡಿತಿಲ್ಲ. ಹಿಂಗೆ ಬರಲಿ ಬಿಟ್ಟರೆ ಸಾಕಿದೆ ಬಸಳೆಯ ಅಂತ ಪೋಚಕನ ಮಾಡಿಡಿ ಬೇಕಾದಷ್ಟು ಕೊಯ್ಕೊಂಡು ಹೊತ್ತು ಎಲೆ ಅನ್ನೋದೇ ಬಳ್ಳಿ ಅನ್ನೋದೇ. ಇಲ್ಲಿ ಫುಲ್ಲು ಕೆಸವಿತ್ತಿದೆ. ಇಷ್ಟಿಷ್ಟು ದೊಡ್ಡಾದ ಸಸಿ ಲಾಯ್ಕ ಬಂದದ್ದು ನೋಡಿ. ಹೊಡಿ ತೆಗೆದು ಎಂತ ಮಾಡಿತ್ತು ಹೊಡಿ. ಹಂದಿಯ ಕಾರ್ಬಾರ್ ಇದ. ಒಂದು ಸಸಿಯು ಬಾಕಿ ಇಲ್ಲ ಇನ್ನು. ಇದ. ಇದ ಸಸಿ ಊರಿಯರೆ ಇನ್ನಕ್ಕು, ಇಲ್ಲದ್ರೆ ಇಲ್ಲಿ ಆಗ ಇನ್ನು.
ತೆಂಗಿನ ಸಸಿ 350 ರೂಪಾಯಿ ಕೊಟ್ಟು ತಂದು ಒಂದು ವರ್ಷ ಆತು ಸಾಂಕುದು, ಒಂದು ಸಸಿಯೂ ಇಲ್ಲ. ಶಬರಿಮಲೆಗೆ ಹೋಯ್ಕಿ ಬಂದಪ್ಪಾಗ ಇಲ್ಲಿ ಕತೆ ನೋಡುತ್ತೆ, ಒಂದು 25 ತೆಂಗಿನ ಸಸಿ ಇಲ್ಲ. ಎಲ್ಲ ಗುಂಡಿಂದ ಹೆರ್ಕಿ ಮೇಗ ತಂದು ಹಾಕಿ ಅಗ್ದ. ಈಗ ಒಳ್ಳೆ ಇದೆ ಸಸಿ ಹಿಂಗೆ ಇತ್ತಿದ್ದಿದೆ. ಇಲ್ಲಿ ಒಂದು ಬಾಕಿ ಮಾಡಿದ್ದಿದೆ, ಇನ್ನೊಂದು ಅರಿಂಗೆ ತಿಂಬಲೇಳಿ. ಇದು ಸಣ್ಣ ಇಷ್ಟು ದೊಡ್ಡ ಸಸಿ ನೆಟ್ಟದು, ಇಷ್ಟು ದೊಡ್ಡ ಆಗಿತ್ತಿದೆ ಎಲ್ಲವುದೇ. ಇಷ್ಟು ದೊಡ್ಡ ಹೊಂಡಲ್ಲಿ ಒಂದು ಸಸಿ ಇಲ್ಲ ಇತ್ತಲಾಗಿ. ನೋಡಿ, ಇದು ಇಷ್ಟಿಷ್ಟು ದೊಡ್ಡಾದ ಸಸಿ ಗಂಗಾ ಬೊಂಡ. ಗಂಗಾ ಬೊಂಡ ಕುಡ್ದದೆ ಇದು ಹಿಂಗೆ ಕೆತ್ತಿ ಕೆತ್ತಿ ಕುಡ್ದದೊಳಿ ಗ್ರೇಸಿದ್ದದು. ಶಬರಿಮಲೆ ಕಾಂಬ ಗ್ರೇಸಿತ್ತಿದೆ, ಪೂರ ಹಂದಿಗಳ ತಂದು ಅಲ್ಲಿ ಬಿಡಕ್ಕೋಳಿ ಪೂರಾ ಕೊಚ್ಚಿ ಹರೈತಿದೆ. ಇದು ಒಳ್ಳೆ ತೆಂಗಿನಕಾಯಿ ಎನಗೆಲ್ಲಿ ಮಡಗಿದ್ದು. ಒಂದು ಗಣೇಶಂಗೆ ತೆಂಗಿನಕಾಯಿ ಇರಲಿ ಮಡಗಿದ್ದದು. ಪ್ಲಾಸ್ಟಿಕ್ ಕಟ್ಟಿದ್ದರನ್ನು ಒಟ್ಟಿದ್ದು ನೋಡಿ. ಈಗ ತಿಂಬಲಾಗಾಳಿ ಪ್ಲಾಸ್ಟಿಕ್ ಗೋಣಿ ಕಟ್ಟಿದ್ದೆ, ಅದರ ಸುತ್ತಲೂ ನೋಡಿ ಮಾಂದಿ ಮಡಗಿದ್ದದು. ಈಗ ತಿಂದಿಕ್ಕಿ ಸಸಿಯ ಮೇಗೆ ಎಳೆದು ತಂದು ಹಾಕಿದ್ದಿದೆ. ಈಗ ಹಿಂಗೆ ಐದು ಸಸಿದ ಗೆಂಡೆ ಸಮೇತ ತಿಂದಿದ್ದು. ಈಗ ಎಷ್ಟು ಹುಷಾರಿತ್ತಿದ್ದು ನೋಡಿ ಸಸಿ. ಒಳ್ಳೆ ಸಣ್ಣ ಗೊಬ್ಬರ ಎಲ್ಲ ಹಾಕಿ ನಿಗುದು ನೆಟ್ಟದು. ಅದಕ್ಕೆ ಪೂರ 25 ಸಸಿ ಇಲ್ಲಿ ಎಳೆದು ಖಾಲಿ, ಇನ್ನೊಂದು 25 ಮೇಗಿದ್ದು. 350 ರೂಪಾಯಿ ಕೊಟ್ಟು ತಂದ ಸಸಿ ಒಂದು ವರ್ಷದ್ದು ಸಾಂಕಣ ಇದೆ. ಇನ್ನು ಇಲ್ಲೆಲ್ಲ ಕಸಿ ಹಲಸಿನ ಇಷ್ಟೇ, ತೆಂಗಿನಕಾಯಿ ಬೇಡ ಇನ್ನು. ಅಲ್ಲಿ ಇಲ್ಲಿ ರಜೆ ಶುಂಠಿ ನೆಟ್ಟಿದೆ, ಅದರೆಲ್ಲ ಅಗತ್ಯ ಮಾಡಿ ಇನ್ನು ನಾಲ್ಕು ಬುಡ ಇದ್ದಿಲ್ಲಿ.
ರಾಮದೇವರೇ, ಒಂದು ಬೆಂದಿಗೆ ಇಪ್ಪ ಸಾಕು ಇಂದಿಂಗೆ. ಸೆಸಿಯ ನಾಲ್ಕಲ್ಲಿ ಊರಿತ್ತು. ಈ ಗೌರ್ಮೆಂಟಿನರ ಶುದ್ಧ ಇಲ್ಲೇ ಹಂದಿಯ ಸಾಂಕೆಕಾಳ ಇದ ಹೀಗೆ ರಗಡಿ ಕೊಟ್ಟರೆ ಎಂತರ ಮಾಡೋದು? ದನ ಬೇಕಾದ್ರೆ ಸಾಂಕಲಿ, ಹಂದಿಯ ಉಳಿಸೆ ಕೋಳಿ ಹಿಂಗೆ ಮಾಡಿ ಬಾಕಿದ್ದವರ ಕುಟ್ಟದಗತ್ತ ಏರ್ಪಾಡಾತು. ತಿಂಬಳಿಲ್ಲದಾಯ್ದಿಲ್ಲ ನನಗೆ. ಆದರೆ ಈ ಮಾಡಿದ್ದ ಹಸಿ ಹಸಿ ಕಾಂಬದ ಪೂರ ಕೊಚ್ಚಿ ಹರಗಿಯಪ್ಪಗ ಬೇಜಾರು ತಡವಲೆಡ್ತಿಲ್ಲೆ. ಯಾವಾಗಲೂ ಇಪ್ಪಗ ಡಬ್ಬಿಗೋ ಇದಕ್ಕೆ ಹೆಟ್ಟಿ ಶಬ್ದ ಮಾಡಿ ಅಟ್ಟುಸಲಿತ್ತು. ಶಬರಿಮಲೆಗೆ ಹೋಗಿ ಬಂದಪ್ಪ ಕಂಡ ದೃಶ್ಯ ಇದು. ಒಂದೊಂದು 100 ಮುಂಡಿ ಚಕ್ಕೆ ಸಸಿ ಮ್ಯಾಗೆ ಹೊಡಿ ಅದರೆಲ್ಲ ತೋರಿಸುತ್ತಿಲ್ಲ. ವಿಷಯ ಗೊತ್ತಿಲ್ಲ ಹೇಳಿ ಹೆದರಿಕೊಳ್ಳಿಲ್ಲ. ನಮಗಿಪ್ಪದಿನ್ನು ಬಾಕಿ ಇದ್ದು ಹಂದಿಯೋಕೆ ತಿಂಬಲೆ ಬೇಕಾಗಿಯೇ ಬಾಳೆ ನೆಟ್ಟದು. ಈ ಬಾಳೆ ಬಿಟ್ಟಿಗೆ ಹೋಗಿ ತೆಂಗಿನ ಕೆಲಸ ಸಸಿದಿಂದಲೂ ಸಾಕದು. ಎಂತಕ್ಕೂ ಯೋಗ ಬೇಕಪ್ಪ. ಕಾಮ ಹರೇ ರಾಮ. ಇಲ್ಲ ಬಾಳೆ ಇಲ್ಲದವಕ್ಕೆ 10 ಬಾಳೆ ಕೊಡುವ ನೆರೆಕರಲಾರಂಗೆ ಬೇಕಾರೆ. ಇಲ್ಲದ್ರೆ ಇಲ್ಲಿ ಅಯ್ಯಪ್ಪ ಮಂದಿರಕ್ಕೆ ದೇವಸ್ಥಾನಕ್ಕೆ ಹೊತ್ತು ಕೊಟ್ಟದ್ದು, ಇಲ್ಲದ್ರೆ ಕೊಚ್ಚಿ ದನಕ್ಕೆ ಹಾಕೋದತ್ಲಾಗಿ. ಇದೆಲ್ಲ ಕಂಗಿಲ ಅಜ್ಜಿಗೆ ಕೊಟ್ಟದ್ದು, ಅವು ಕೊಟ್ಟಿಗೆಲ್ಲ ಮಾಡಿ ತಿನ್ನಲಿ. ಹೇಗೆ ಸುಮ್ಮನೆ ಹಾಳಪ್ಪದು ಬೇಡ, ಇಲ್ಲದ್ರೆ ಅದು ಕೊಚ್ಚಿ ದನಕ್ಕೆ ಹಾಕೋದು. ಒಳ್ಳೊಳ್ಳೆ ಬಾಳೆ ಇದೆ, ಹೇಗಿದ್ದು ನೋಡಿ. ರೂಪಾಯಿ 5-10 ಕೊಟ್ಟರು ಸಿಕ್ಕ ಹಿಂಗಿತ ಬಾಳೆ.